ಶರಾವತಿ ಪಂಪ್ ಸ್ಟೋರೇಜ್ ಆಗ್ತಾ ಇದೆ. ಹದಿನಾರು ಸಾವಿರ ಮರ ಕಡಿತಾರೆ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಯಾರಾದ್ರೂ ಹೋಗೋರಿದ್ರೆ ನಿಮ್ಗೆ ಹೆಲ್ಪ್ ಆಗ್ಬೋದು. ಹಲೋ ಸ್ನೇಹಿತರೆ, welcome back to my channel. ಗುರುವಾರದ ವ್ಲಾಗ್ ಇದು. ಬೆಳಿಗ್ಗೆನೆ ಪೂಜೆ ಎಲ್ಲ ಮುಗಿಸಿ ನಾನು ತಿಂಡಿಗೆ ಹೋಗಿದ್ದೆ. ಒಂದ್ ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನ ಒಂದ್ ಕಡೆ ತಿಂಡಿ ರೆಡಿ ಆಗ್ತಾ ಇದೆ. ಇವತ್ತು ಸಂಜೆ ಪಾಪು ಬಂದಿದ್ದ, ನಾನು ಪಾಪು ಇಬ್ರುನು ಕುತ್ಕೊಂಡಿದ್ವಿ. ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡಿದ್ದೆ. ಇವತ್ತೇನ್ ಸ್ಪೆಷಲ್ ಇರ್ಲಿಲ್ಲ ಊಟಕ್ಕೆ, ಹಾಗಾಗಿ ವಿಡಿಯೋ ಮಾಡಿರ್ಲಿಲ್ಲ. ಹದಿನೆಂಟರವರೆಗೂ ಭರ್ಜರಿ ರಜೆ ಕೊಟ್ಟವ್ರಿ ಇಲ್ಲ ಮಗನೇ ಹಂಗಾದ್ರೆ?
ಹ್ಞೂ ಅಂತ ಹದಿನೆಂಟುವರೆಗಲ್ಲ, ಹದಿನೆಂಟು ದಿನ,
ಹಾ, ಹದಿನೆಂಟು ದಿನ. ನಾನ್ ತಿಳ್ಕೊಂಡೆ ನನ್ ಮಗಗ್ ಭರ್ಜರಿ ರಜೆ ಕೊಟ್ಬಿಟ್ಟಾರೆ ಅಂತ. ನಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡೆ.
ಒಂದು ತಿಂಗಳು ಅಂತ ಹೇಳ್ತಾನೆ.
ಹೌದಲ್ಲ ಮಗನೇ, ಜಾಣಿಯದು. ಇವತ್ತು ಶುಕ್ರವಾರ ರಾತ್ರಿ ಹನ್ನೊಂದು ಗಂಟೆ. ನಮ್ಮನೆ ಕುಂತಿದ್ದಾರೆ. ನಾನು ನಿನ್ನೆ ಏನು ವಿಡಿಯೋ ಮಾಡಲಿಲ್ಲ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ. ಇವತ್ತು ಕೂಡ ಏನು ವಿಡಿಯೋ ಮಾಡಲಿಲ್ಲ ನಾನು. ನೋಡೋಣ, ನಾಳೆ ಇದೇ ವ್ಲಾಗನ್ನು ಕಂಟಿನ್ಯೂ ಮಾಡಿ ಬಹುಶಃ ವಿಡಿಯೋನ ಎಂಡ್ ಮಾಡ್ತೀನಿ. ನಿನ್ನೆ ದಿನ ನಮ್ಮ ಮನೆಯವರು ಗೇರ್ಸೊಪ್ಪ ಹೋಗಿದ್ರು. ಅಲ್ಲಿ ಸಾರ್ವಜನಿಕ ಮನವಿ ಇತ್ತು. ಏನಂತಂದ್ರೆ, ಶರಾವತಿ ಪಂಪ್ ಸ್ಟೋರೇಜ್ ಆಗ್ತಾ ಇದೆ ಅಲ್ವಾ, ಈ ಕಡೆಯವರಿಗೆ ತುಂಬಾ ಜನಕ್ಕೆ ಗೊತ್ತಿರಬಹುದು, ಗೊತ್ತಿಲ್ಲದೇನು ಇರಬಹುದು. ನಮ್ಗೊಬ್ರಿಗೆ ಅದು ಸಲ್ತಕ್ಕದಲ್ಲ, ಅಂದ್ರೆ ಹೊನ್ನಾವರದವ್ರಿಗೆ ಮಾತ್ರ ಸಲ್ತಕ್ಕದಲ್ಲ, ಸಿರ್ಸಿ, ಸಾಗರ, ಸಿದ್ದಾಪುರ ಈ ಕಡೆ ಎಲ್ಲ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಆ ಇದು ಮಾಡೋದ್ರಿಂದ ತುಂಬಾ ಡಿಸ್ಅಡ್ವಾಂಟೇಜ್ಗಳಿದೆ. ಆ ಶರಾವತಿ ಪಂಪ್ ಸ್ಟೋರೇಜ್ ಆಗೋದಕ್ಕಿಂತ ಮುಂಚೆ ಹದಿನಾರು ಸಾವಿರ ಮರ ಕಡಿತಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಈಗಾಗಲೇ ಇದು ಜಾರಿಗೆ ಬಂದಿದೆಯಂತೆ. ಅಂದ್ರೆ ಇದೆಲ್ಲ ಆಗೋದ್ ಬೇಡ ಅಂತ ಒಂದು ಮನವಿ ಪತ್ರ ಕೊಡೋದಕ್ಕೆ ಹೋಗಿದ್ರು. ಈಗಾಗಲೇ ನಾನು ಆ ಕ್ಲಿಪ್ಪಿಂಗ್ ಅನ್ನ ಇಲ್ಲಿ ಆಡ್ ಮಾಡ್ತೀನಿ. ಅದು ಲಾಸ್ಟ್ ಹಿಯರಿಂಗ್ ಆಗಿತ್ತಂತೆ. ಇನ್ನ ಮತ್ತೆಲ್ಲಾದ್ರೂ ಆದ್ರೆ, ಅಂದ್ರೆ ಈ ಕಡೆಯವರು ನೀವು ಕೂಡ ಹೋಗಿ ಮನವಿ ಮಾಡಿ, ಅಂದ್ರೆ ಬೇಡ ಅಂತ. ಇದ್ರಲ್ಲಿ ಅಡ್ವಾಂಟೇಜ್ ಇಲ್ಲ, ಡಿಸ್ಅಡ್ವಾಂಟೇಜ್ಗಳೇ ಜಾಸ್ತಿ. ಏನಂತಂದ್ರೆ ಆ ಶರಾವತಿ ಪಂಪ್ ಸ್ಟೋರೇಜ್ ಆಗೋದ್ರಿಂದ ಮಾಡೋದ್ ಯಾಕೆ ಅಂತ ನೀವು ಕೇಳೋದಾದ್ರೆ, ಕರೆಂಟ್ ಉತ್ಪಾದನೆಗಂತೆ. ಕರೆಂಟ್ ಉತ್ಪಾದನೆ, ವಿದ್ಯುತ್ ಉತ್ಪಾದನೆ ಮಾಡಿ ಬೆಂಗಳೂರಿಗೆ ಆ ಕಡೆ ಎಲ್ಲ ಸಪ್ಲೈ ಮಾಡ್ತಾರೆ ಅನ್ನುವಂತಹ ಒಂದು ಮಾತಿದೆ. ಇನ್ನ ಒಂದೇನಂತಂದ್ರೆ, ಈ ಶರಾವತಿ ಪಂಪ್ ಸ್ಟೋರೇಜ್ ಆದಲ್ಲಿ ಈ ಕಡೆಯವರಿಗೆಲ್ಲ ನೀರ್ ಕಡಿಮೆ ಆಗ್ತದೆ, ಉಪ್ಪು ನೀರ್ ಬರ್ತದೆ ಅಂತ ಹೇಳುವಂತಹ, ಅಂದ್ರೆ ಅಂತ ಹೇಳುವಂತದ್ದು ಎಲ್ಲರಿಗೂ ಗೊತ್ತಿದೆ, ಮಾತಲ್ಲ.
ಅಂದರೆ ಶರಾವತಿ ನದಿ ಸಮುದ್ರಕ್ಕೆ ಜಾಯಿಂಟ್ ಆಗಿದೆ ಅಲ್ವಾ?
ಹ್ಮ್
ಈಗ ಪಂಪ್ ಸ್ಟೋರೇಜ್ ಮಾಡಿದ ನಂತರ ಬರೋ ನೀರನ್ನ ರಿಟರ್ನ್ ಪಂಪ್ ಮಾಡಿ ಮೇಲ್ಗಡೆ ಮತ್ತೊಂದು ಡ್ಯಾಮ್ ಇದೆ, ಅಲ್ಲಿ ಕಳಿಸೋದು.
ಹ್ಮ್
ಆಮೇಲೆ ಬೇಕಂದ್ರೆ ಮಾತ್ರ ಕರೆಂಟ್ ಉತ್ಪಾದನೆಗೆ ನೀರನ್ನು ಬಿಟ್ಕೊಳ್ಳೋದು, ಈ ತರ ಮಾಡ್ತಾರೆ. ಇಲ್ಲಿ ನೀರು ಕಡಿಮೆ ಆಯ್ತು ಅಂದ್ರೆ ಆಟೋಮೆಟಿಕ್ ಸಮುದ್ರದ ನೀರು ಮುಂದೆ ಬರೋಕ್ ಸ್ಟಾರ್ಟ್ ಆಗ್ತದೆ. ಆವಾಗ ಎಲ್ಲ ಕಡೆ ಉಪ್ಪು ನೀರು ಆ ಥರ ಎಲ್ಲ.
ಉಪ್ಪು ನೀರು ಬರ್ತದೆ. ಅಂದ್ರೆ ಇಷ್ಟೆಲ್ಲ ಮರ ಕಡ್ ಪ್ರಕೃತಿ ಹಾಳಾಗ್ತದೆ.
ಅದಲ್ಲದೆ ಮರನೂ ಕಡಿತಾರೆ,
ಅಂದ್ರೆ ಪ್ರಕೃತಿ ಸೌಂದರ್ಯ ನಿಮ್ಗೆ ನೋಡೋದಕ್ ಸಿಗೋದೇ ನಮ್ಮ ಈ ಕಡೆನೆ, ಉತ್ತರ ಕನ್ನಡ ಕಡೆನೆ.
ಗುಡ್ಡ ಕುಸಿತ ಎಲ್ಲ ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ. ಆಮೇಲೆ ತುಂಬಾ ಪ್ರಾಣಿಗಳು ಮನೆ ಕಳ್ಕೊಳ್ಳುವಂತ ಪರಿಸ್ಥಿತಿ ಬರ್ತದೆ.
ಹೌದು, ಈ ಮರ ಇರ್ತದೆ.
ಸಿಂಗಳಿಕ ನಮ್ಮ ಕಡೆನೇ ನೋಡೋಕ್ ಸಿಗೋದು, ಅದು ಮತ್ತೆಲ್ಲೂ ನೋಡೋಕ್ ಸಿಗೋದು ಕಷ್ಟ. ಅಪರೂಪದ ಪ್ರಾಣಿ ಅದು.
ಫುಲ್ ಮರ ಎಲ್ಲ ಕಡಿದ್ರೆ, ಅಷ್ಟೊಂದು ಪ್ರಕೃತಿ ಹಾನಿ ಮಾಡಿದ್ರೆ ಕಾಡು ಪ್ರಾಣಿಗಳೆಲ್ಲ ಊರಿಗೆ ಬರೋದಕ್ಕೆ ಸ್ಟಾರ್ಟ್ ಆಗ್ತದೆ. ಇವ ಇದೆಲ್ಲ ಆಲ್ರೆಡಿ ಈಗ ಆಗಿದೆ ಆಯ್ತಾ.
ಹ್ಮ್
ಏನ್ ಕಾಡು ಪ್ರಾಣಿಗಳೆಲ್ಲ ಊರಿಗೆ ಬರೋದು, ಒಂದು ಟೂ ಇಯರ್ಸ್ ಬ್ಯಾಕ್ ಇಲ್ಲೇ ಒಬ್ರಿಗೆ ಹಾನಿ ಮಾಡಿದೆ, ಈ ತರ ಎಲ್ಲಾನು. ಏನಂತಂದ್ರೆ ದಯವಿಟ್ಟು ಈ ತರ ಯೋಜನೆ ತರೋದಕ್ಕಿಂತ ಮುಂಚೆ ಹೊನ್ನಾವರ ಈ ಕಡೆ ಅಂದ್ರೆ ಏನ್ ನಮ್ಮ ಉತ್ತರ ಕನ್ನಡ ಕಡೆ ನೀವು ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಬಹುದು. ಹಾಗೆ ಏನ್ ಈ ಕಡೆ ಎಲ್ಲಾನು ರಸ್ತೆಗಳ ವ್ಯವಸ್ಥೆ ಇಲ್ಲ. ಈ ಶರಾವತಿ ಬ್ರಿಡ್ಜ್ ಅಂದ್ರೆ ಇಲ್ಲಿ ಆಕ್ಸಿಡೆಂಟ್ ಆಗೋದು ಈ ತರ ಎಲ್ಲ ನೋಡ್ತಾ ಇರ್ತಾರೆ. ನಾವು ಸಾಮಾನ್ಯರು ಮಾತಾಡೋದಕ್ಕಿಂತ ಸ್ವಲ್ಪ ಪವರ್ಫುಲ್ ವ್ಯಕ್ತಿಗಳು, ಅಂದ್ರೆ ದೊಡ್ಡ ದೊಡ್ಡವರು ಇದ್ರ ಬಗ್ಗೆ ಮಾತಾಡ್ಬೇಕು, ಧ್ವನಿ ಎತ್ತಬೇಕು. ನಮ್ಮಂತಹ ಗೃಹಿಣಿಯರೆಲ್ಲ ಧ್ವನಿ ಎತ್ತಿದ್ರೆ ಏನೂ ಆಗೋದಿಲ್ಲ. ಇನ್ನ ಒಂದೇನಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಈಗಾಗ್ಲೇ ತರ್ತಾ ಇದ್ದಾರೆ ತುಂಬಾ ಜನ. ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಗೆ ತುಂಬಾ ಜನ ಹೇಳ್ತಾ ಇದ್ರು ಕೂಡ, ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದವರೆಲ್ಲ ಹೇಳಿ ಇದ್ರ ಬಗ್ಗೆ ಹೇಳಿ ಅಂತ.
ಇನ್ಸ್ಟಾಗ್ರಾಮ್ ಅಲ್ಲಿ
ನಾನು ತುಂಬಾ ದಿನದ ಹಿಂದೆನೆ ವಿಡಿಯೋ ಮಾಡ್ಬೇಕಿತ್ತು, ಬಟ್ ಕೆಲವೊಂದು ಕಾರಣಾಂತರದಿಂದ ನನಗೆ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಗೊತ್ತಿಲ್ಲ, ಗೇರ್ಸೊಪ್ಪದಲ್ಲಿ ಲಾಸ್ಟ್ ಹಿಯರಿಂಗ್ ಅಂತ ಹೇಳಿದ್ದಾರೆ. ಇನ್ನ ಎಲ್ಲಾದ್ರೂ ಆದ್ರೆ ಅಂದ್ರೆ ನೀವು ಕೂಡ ಹೋಗಿ, ಅಂದ್ರೆ ಈ ತರ ಎಲ್ಲ ಮಾಡೋದ್ರಿಂದ ನಮ್ಗೆ ಹಾನಿ ಆಗ್ತದೆ ಅಂತ ನೀವು ಕೂಡ ಮನವಿ ಪತ್ರ ಸಲ್ಲಿಸ್ ಬನ್ನಿ.
ಶರಾವತಿ ಯೋಜನೆ ತರೋ ಬದಲು ಆಸ್ಪತ್ರೆ ಯೋಜನೆ ತಂದಿದ್ರೆ ಒಳ್ಳೆ ಆಗಿತ್ತು.
ಬೆಸ್ಟ್ ಇತ್ತು.
ಈ
ತುಂಬಾ ಜನ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡ್ಬಿಟ್ಟಿದ್ದಾರೆ ನಮ್ಮ ಈ ಕಡೆ ಏನ್ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರೆ ಅವರೆಲ್ಲಾನು ನೋಡ್ಬೋದು,
ಸೇವ್ ಶರಾವತಿ ಅಂತ ಟ್ರೆಂಡ್ ಇದು ಹ್ಯಾಶ್ಟ್ಯಾಗ್ ಹಾಕಿ ವಿಡಿಯೋಸ್ ಮಾಡ್ತಾ ಇದ್ದಾರೆ.
ವಿಡಿಯೋ ಮಾಡ್ಬಿಟ್ಟಿದ್ದಾರೆ, ನೋಡ್ಬಹುದು ನೀವು. ನೋಡೋಣ ಇವೆಲ್ಲ ಎಲ್ಲಿಗೆ ಹೋಗಿ ಮುಟ್ತದೆ ಅಂತ ಗೊತ್ತಿಲ್ಲ. ಈ ತರ ಎಲ್ಲ ಮಾಡೋದ್ರಿಂದ ಪ್ರಕೃತಿ ಹಾನಿ ಆಗ್ತದೆ, ಗುಡ್ಡ ಎಲ್ಲ ಅಂದ್ರೆ ಹೋಗ್ತದೆ. ಈ ಲಾಸ್ಟ್ ನೀವು ನೋಡಿದ್ರಿ ನಮ್ ಕಡೆ ಏನಾಯ್ತು ಅಂತ, ಗುಡ್ಡ ಕುಸಿತದಿಂದ ಎಷ್ಟು ಜನ ಹೋದ್ರು ಅಂತ.
ಈಗಾಗಲೇ ಬೇಸಿಗೆಗಾಲ ಬರೋ ಸ್ಟಾರ್ಟ್ ಆಗ್ತದೆ.
ಹ್ಮ್
ಅವಾಗ ನೋಡಿ ಈ ಮರ ಎಲ್ಲ ಕಡ್ದಿದ್ರಿಂದಾನೇ ಈ ತರ ಬಿಸಿಲು ಗ್ಲೋಬಲ್ ವಾರ್ಮಿಂಗ್ ಎಲ್ಲ ಸ್ಟಾರ್ಟ್ ಆಗಿರೋದು. ಪ್ರಕೃತಿ ನಿಮ್ಗೆ ಫ್ರೀಯಾಗಿ ಆಮ್ಲಜನಕ ಕೊಡ್ತದೆ, ಫ್ರೀಯಾಗಿ ನೀರು ಕೊಡ್ತದೆ.
ಹ್ಮ್
ಆದ್ರೆ ನೀವು ಏನ್ ಮಾಡಿದ್ರಿ ಪ್ರಕೃತಿಗೆ? ಬರೀ ಕಡಿಯೋದಷ್ಟೇ.
ಯಾವಾಗ್ಲೂ ನಾನು ವಿಡಿಯೋ ನೋಡ್ತೀನಿ, ಯಾರ್ದು ಅಂತಂದ್ರೆ ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಸರ್ ಅವ್ರದ್ದು. ಯಾವಾಗ್ಲೂ ಹೇಳ್ತಿರ್ತಾರೆ ಅವರು, ಪ್ರಕೃತಿ ಮುಂದ್ರೆ ಏನಾಗ್ತದೆ ಅನ್ನೋದಕ್ಕೆ ಇದೇ ವಿಡಿಯೋ ಸಾಕ್ಷಿ ಅಂತ ಅವಾಗವಾಗ ವಿಡಿಯೋ ಮಾಡಿ ಬಿಡ್ತಾ ಇರ್ತಾರೆ. ಆ ಗೊತ್ತಿಲ್ಲ ಇವೆಲ್ಲ ಎಲ್ಲಿ ಹೋಗಿ ಮುಟ್ತದೆ ಅನ್ನೋದು. ಅಂದ್ರೆ ಏನಾದ್ರೂ ಒಂದ್ ಘಟನೆ ಆದಾಗೆಲ್ಲ ಅವ್ರು ವಿಡಿಯೋ ಮಾಡ್ಬಿಡ್ತಾರಲ್ವಾ, ಸೊ ನಾ ಅದ್ರ ಬಗ್ಗೆ ಹೇಳದ್ದು, ಇನ್ನೇನಲ್ಲ.
ಹ್ಮ್
ಅಂದ್ರೆ ಅವ್ರು ಯಾವಾಗ್ಲೂ ಒಳ್ಳೇದ್ರ ಪರನೇ ಧ್ವನಿ ಎತ್ತುತ್ತಾರೆ.
ಇದೇ ರೀತಿ ಮಾಡ್ತಿದ್ರೆ ಫ್ರೀಯಾಗಿ ಕುಡಿಯೋದಕ್ಕೂ ದುಡ್ಡು ಬೇಕು, ಮುಂದೆ ಉಸಿರಾಡೋದಕ್ಕೂ ದುಡ್ಡು ಬೇಕಾಗ್ತದೆ.
ಹೌದು
ಮತ್ತೇನಾಗ್ತಿದೆ ಅಂತ ಹೇಳಿದ್ರೆ, ಈಗ ಯಾರಾದ್ರೂ ಏನಾದ್ರು ಸೋಷಿಯಲ್ ಮೀಡಿಯಾದಲ್ಲಿ ಅನ್ಯಾಯದ ವಿರುದ್ಧ ಯಾರಾದ್ರೂ ಮಾತಾಡಿದ್ರು ಅವ್ರ ಮೇಲೆ ಕೇಸು.
ಹೌದು, ಹಂಗಾಗಿ ನಾನು ತುಂಬಾ ಭಯ ಪಡ್ತೀನಿ. ನಾನೇನ್ ಇವಾಗ ಬೇಡದೇ ಇರೋ ವಿಚಾರದ ಬಗ್ಗೆ ಮಾತಾಡಿಲ್ಲ. ಅಂದ್ರೆ ನಾನು ಹೇಳಿದ್ದು ಮನವಿ ಮಾಡಿ ಅಂತ ಬಿಟ್ರೆ ನಾನು ಯಾರಿಗೂ ಇಲ್ಲಿ ಬೈದಿಲ್ಲ, ಯಾರ ಹೆಸರು ಎತ್ತಿಲ್ಲ, ಏನು ಮಾಡಿಲ್ಲ.
ಹಾ, ಜಸ್ಟ್ ಮನವಿ, ಹೋರಾಟ, ಹಾ,
ಈ ತರ ಅಂದ್ರೆ ಹೋರಾಟ ಮಾಡಿ. ನಾನು ಹೇಳಿದ್ದು ಇವಾಗ ಹಾ ಶಾಂತಿಯುತವಾಗಿ ಸಲ್ಲಿಸೋದು ಈ ತರ ಎಲ್ಲ ಮಾಡಿ.
ಶಾಂತಿಯುತವಾಗಿ ಮನವಿ ಪತ್ರ ಸಲ್ಲಿಸೋದು.
ನಿಮ್ಗೇನಾದ್ರೂ ಮನೆ ಮನೆ ಕೇಳೋದಕ್ ಈಗಾಗ್ಲೇ ಜಾರಿಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ, ಏನಾದ್ರೂ ಕೇಳೋದಕ್ ಬಂದ್ರೆ ಅವಾಗೆಲ್ಲ ನೀವು ಬೇಡ ಅಂತ ಉತ್ತರ ಕೊಡಿ. ಅಂದ್ರೆ ಇದ್ರ ಬೆನಿಫಿಟ್ಸ್ ಎಷ್ಟಿದೆ, ಹಾನಿ ಎಷ್ಟಿದೆ ನೋಡ್ಕೊಂಡು ಉತ್ತರ ಕೊಡಿ ಅಷ್ಟೇ.
ನಮಗೆ ಬೆನಿಫಿಟ್ಸ್ ಆಗದೆ ಇದ್ರೂ ಬೇಜಾರಿಲ್ಲ, ಹಾನಿ ಆಗ್ಬಾರ್ದು ಅಷ್ಟೇ.
ಹ್ಮ್ ಅಷ್ಟೇ. ಇವಿಷ್ಟು.
ಅಷ್ಟೇ ಬೆನಿಫಿಟ್ ಮಾಡೋದೇ ನಿಮ್ದು ಸರ್ಕಾರದ ಉದ್ದೇಶ ಇದ್ದಿದ್ರೆ ಇಷ್ಟೊತ್ತಿಗೆ ಆಸ್ಪತ್ರೆ ಆಗ್ತಿತ್ತು ಇಲ್ಲಿ.
ಹೌದು, ಎಸ್, ಇವಿಷ್ಟು ಹೇಳ್ಬೇಕಿತ್ತು.
ಹ್ಮ್
ನಾನು ಒಮ್ಮೆ ವಿಡಿಯೋ ಮಾಡಿದೆ, ಕೆಲವೊಂದಿಷ್ಟು ಟಾಪಿಕ್ ಅಲ್ಲಿ ಟಚ್ ಮಾಡಿದ್ದೆ, ಬೇಡ ಅಂತ ಅನಿಸ್ತು, ಡಿಲೀಟ್ ಮಾಡಿದೆ. ಎಸ್ ಸ್ನೇಹಿತರೆ, ನಾಳೆ ಸಿಗ್ತೀನಿ ನಾನು. ನಾಳೆ ನೋಡೋಣ. ಈ ವ್ಲಾಗು ಜಾಸ್ತಿ ನನಗೆ ಶೂಟ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ, ನೋಡೋಣ.
ಸಿಗೋಣ ಮಹಾಲಯ ಅಮಾವಾಸ್ಯೆ ದಿನ.
ವೈ ಹೌದು ಅಲ್ಲ, ತುಂಬಾ ದಿನ ಆಗೋಯ್ತು ವಿಡಿಯೋ.
ರವಿವಾರ ವಿಡಿಯೋ ಹಾಕುದಿಲ್ಲ. ಹಾ, ಇವತ್ತು ಮಹಾಲಯ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ದಿನ ಈ ವಿಡಿಯೋ ನೋಡ್ತಾ ಇದ್ದೀರಿ ನೀವು.
ನಿನ್ನೆ ಏನಕ್ಕೆ ವಿಡಿಯೋ ಮಾಡಲಿಲ್ಲ?
ನೋಡು, ನರಿ ನರಿ ನಾಯಿ ಎಲ್ಲ ಮುಗ್ತದೆ, ನಿಮ್ ಫ್ರೆಂಡ್ಸ್ ಮುಗ್ತಾರ ನೋಡು.
ನಿಮ್ಗೆ ಆರಾಮಿಲ್ಲ ಆಗಿತ್ತು. ನಿನ್ನೆ ಯಾಕೆ ವಿಡಿಯೋ?
ಹ್ಮ್
ನಮ್ಮನೆಯವರು ಮಂಗ ಬಂದ್ರು ನನ್ನ ಫ್ರೆಂಡ್ಸ್ ಅಂತರು, ನಾಯಿ ಬಂದ್ರು ನನ್ನ ಫ್ರೆಂಡ್. ನಿನ್ನೆ ಯಾಕೆ ವಿಡಿಯೋ ಮಾಡಲಿಲ್ಲ? ನಿಮ್ಗೆ ಆರಾಮಿಲ್ಲ ಅಂತ ನಾವು ವಿಡಿಯೋ ಮಾಡಲಿಲ್ಲ, ಒಪ್ಕೊಳ್ಳಿ.
ಹ್ಮ್
ಇವತ್ತೇನಕ್ಕೆ ವಿಡಿಯೋ ಮಾಡಲಿಲ್ಲ?
ನಾನಿಲ್ಲಾಗಿದ್ದೆ ಫೀಲಿಂಗಲ್ಲಿ ವಿಡಿಯೋ ಮಾಡಲಿಲ್ಲ.
ಹ್ಮ್ ಬೆಳಿಗ್ಗೆ ಹೋದವ್ರು ಇವಾಗ ರಾತ್ರಿ ಹತ್ತು ಹತ್ತುವರೆಗೆ ಬಂದ್ರು.
ಹ್ಮ್
ಏನೋ ಒಂಥರ ಮನೆಯಲ್ಲಿ ನಾನು ಒಬ್ಳೇ ಇದ್ದಲ್ವಾ, ಮನೆಯೆಲ್ಲ ಖಾಲಿ ಖಾಲಿ ಅಂತ ಅನಿಸ್ತಿತ್ತು. ಊಟಕ್ಕೆ ಇವತ್ತು ಸಾಂಬಾರ್ ಮಾಡಿದ್ದೆ, ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಎಲ್ಲ ಮಾಡಿದ್ದೆ, ಬಟ್ ಏನು ವಿಡಿಯೋ ಮಾಡಲಿಲ್ಲ. ನೋಡೋಣ ಸ್ನೇಹಿತರೆ, ಸಿಗ್ತೀನಿ ನಾಳೆ ರಾತ್ರಿ ಹನ್ನೊಂದು ಐದು.
ನಮ್ಮ ಮನೆಯವ್ರು ತುಂಬಾ ದಿನದಿಂದ ಹೇಳ್ತಾ ಇದ್ರು ಇದ್ರ ಬಗ್ಗೆ ವಿಡಿಯೋ ಮಾಡು ಮಾಡು ಅಂತ. ಕುಮಟಾ ಮಣಕಿ ಗ್ರೌಂಡ್ ಅಲ್ಲಿ ಆಹಾರ ಮತ್ತು ಸ್ವದೇಶಿ ಮೇಳ ನಡೀತಾ ಇದೆ ಹದಿನೆಂಟರಿಂದ ಇಪ್ಪತ್ ಎರಡರವರೆಗೂನು. ನೀವ್ ಯಾರಾದ್ರೂ ಹೋಗೋರಿದ್ರೆ ಹೋಗ್ಬೋದು ಆಯ್ತಾ. ಇಲ್ಲಿ ಫುಲ್ ಈ ಗಿಡಗಳು, ಹಣ್ಣಿನ ಗಿಡ, ಇನ್ನ ತರಕಾರಿ ಗಿಡ, ಹಾಗೆ ತರಕಾರಿ ಬೀಜ ಇಂಥದ್ದೆಲ್ಲಾನು ಕೂಡ ಇದೆ. ಅಂದ್ರೆ ತುಂಬಾ ಹಾಕಿದ್ದಾರೆ, ತುಂಬಾ ದೊಡ್ಡದಾಗಿ ಹಾಕಿದ್ದಾರೆ. ಈ ವಿಡಿಯೋನ ನಮ್ಮ ಮನೆಯವ್ರು ಮಾಡ್ಕೊಂಡ್ ಬಂದಿದ್ದು. ನಾನು ನೀವ್ ಯಾರಾದ್ರೂ ಹೋಗೋರಿದ್ರೆ ನಿಮ್ಗೆ ಹೆಲ್ಪ್ ಆಗ್ಬಹುದು ಅಂತ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರುವಂತದ್ದು. ಎಲ್ಲಾ ತರಹ ವಸ್ತುಗಳು ಬಂದಿದೆ, ಏನ್ ಬಂದಿಲ್ಲ ಅನ್ನೋ ಹಾಗಿಲ್ಲ. ಬಟ್ಟೆಯಿಂದ ಹಿಡಿದು ಪ್ರತಿಯೊಂದು ಐಟಮ್ ಕೂಡ ಬಂದಿದೆ ಇಲ್ಲಿ. ಪ್ಲಾಸ್ಟಿಕ್ ವಸ್ತುಗಳು, ಇನ್ನ ಹಪ್ಪಳ, ಉಪ್ಪಿನಕಾಯಿ ತರದ್ದು ಎಲ್ಲಾನು ಕೂಡ ಬಂದಿದೆ. ಇನ್ನ ಇವೆಲ್ಲ ಗಾಜಿನ ಭರಣಿಗಳು, ಉಪ್ಪು ಉಪ್ಪಿನಕಾಯಿ ಹಾಕುವಂತದ್ದು. ಈ ಚೀಲಕ್ಕೆ ನೂರು ರೂಪಾಯಿಗೆ ನಾಲ್ಕು ಅಂತ ಹೇಳ್ತಾ ಇದ್ರು. ನೋಡೋದಕ್ ಚಂದ ಇತ್ತಲ್ವಾ. ನಮ್ಮನೆಯವ್ರು ನನ್ಗೆ ಕಾಲ್ ಮಾಡಿ ಕೇಳ್ತಾ ಇದ್ರು ಬೇಕಾ ಅಂತ, ನಾನ್ ಬೇಡ ಅಂತ ಹೇಳ್ದೆ. ಅಂದ್ರೆ ನೋಡೋದಕ್ ಕಲರ್ಫುಲ್ ಆಗಿತ್ತು, ಚಂದ ಇತ್ತು ಕೂಡ. ಕೆಲವೊಂದು ಕಡೆ ಈ ತರ ಸೇಲ್ ಎಲ್ಲ ಹಾಕಿದಾಗ ಎಂಟ್ರೆನ್ಸ್ ಚಾರ್ಜ್ ತಗೊಳ್ತಾರೆ, ಎಂಟ್ರಿ ಫೀಸ್ ಇರ್ತದೆ. ಇಲ್ಲಿ ಆ ತರ ಏನು ಕೂಡ ಇಲ್ಲ ಆಯ್ತಾ. ಹಾಗೆ ಈ ಖಾದಿ ಕಾಟನ್ ಬಟ್ಟೆಗಳು ಇವೆಲ್ಲ ಬಂದಿದೆ. ಜೆಂಟ್ಸ್, ಲೇಡೀಸ್, ಮಕ್ಕಳ ಬಟ್ಟೆ, ಇನ್ನ ಮಕ್ಕಳ ಆಟಿಕೆ ಸಾಮಾನು ಈ ತರ ಎಲ್ಲಾನು ಕೂಡ ಬಂದಿದೆ. ನಾನು ಸಾಧ್ಯವಾದ್ರೆ ಒಂದಿನ ಹೋಗ್ಬೇಕಂತ ಅನ್ಕೊಂಡಿದೀನಿ, ನೋಡೋಣ. ಹ್ಯಾಂಡ್ ಬ್ಯಾಗು ಹಾಗೆ ಉಪ್ಪಿನಕಾಯಿ ಈ ತರ ಎಲ್ಲ ಇತ್ತು ಈ ಕಡೆ. ನಮ್ಮ ಮನೆಯವ್ರು ಹೋಗಿದ್ದು ರಾತ್ರಿ ಆದ್ರಿಂದ ಅಲ್ಲಲ್ಲಿ ಅಷ್ಟೊಂದು ರಶ್ ಇರ್ಲಿಲ್ಲ. ಕೆಲವೊಂದು ಕಡೆ ಮಾತ್ರ ಆ ಸ್ವಲ್ಪ ಜನಗಳಿದ್ರು. ಇವ್ರು ಹೋಗಿದ್ದು ಹತ್ತು ಹತ್ತುವರೆನೆ ಆಗ್ಬಿಟ್ಟಿತ್ತು. ಹಂಗಾಗಿ ಸೀರೆಗಳೆಲ್ಲ ಬಂದಿದೆ ಆಯ್ತಾ. ಈ ಕಡೆ ಸ್ನಾಕ್ಸ್ ಕೌಂಟರ್ ಇತ್ತು, ಈ ಚಾಟ್ಸ್ ಇಂಥದ್ದೆಲ್ಲ. ಈ ಸ್ನಾಕ್ಸ್ ಕೌಂಟರ್ ಅಲ್ಲಿ ತುಂಬಾ ಜನ ಸೇರ್ಕೊಂಡಿದ್ರು. ಈ ಪಾನಿಪುರಿ, ಮಸಾಲ್ ಪುರಿ, ಗೋಬಿ ಇಂಥದ್ದೆಲ್ಲ ಹಾಕಿದ್ದಾರೆ ಒಂದ್ ಕಡೆ. ಇನ್ನ ಇಳಕಲ್ ಸೀರೆ ಇಂಥದ್ದೆಲ್ಲ ಹಾಕಿದ್ರು ಇಲ್ಲಿ. ಈ ಕಡೆ ಬಂದ್ರೆ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಎಲ್ಲ ಇತ್ತು. ನನ್ಗೆ ವಿಡಿಯೋನಲ್ಲಿ ನೋಡುವಾಗ್ಲೇನೆ ತುಂಬಾ ಚಂದ ಅಂತ ಅನ್ಸ್ತಾ ಇತ್ತು. ನನ್ಗೆ ಮುಂಚೆ ಎಲ್ಲ ಅಷ್ಟೊಂದು ಅಂದ್ರೆ ನೋಡ್ದಾಗೆಲ್ಲ ತಗೊಳ್ಬೇಕಂತ ಅನ್ಸ್ತಾ ಇರ್ಲಿಲ್ಲ. ಇತ್ತೀಚೆಗೆ ಅಂದ್ರೆ ತುಂಬಾ ಚಂದ ಅಂತ ಅನ್ಸ್ತದೆ ನನ್ಗೂನು. ಈ ಕಡೆ ಫುಲ್ ಸ್ನಾಕ್ಸ್ ಎಲ್ಲ ಕಟ್ಬಿಟ್ಟು ಇಟ್ಟಿದ್ರು. ಹಾಗೆ ಮಕ್ಕಳು ಆಡೋದಕ್ಕೆಲ್ಲಾನು ಕೂಡ ಬಂದಿತ್ತು. ಈ ಚಿಕ್ಕ ವ್ಲಾಗ್ ಅನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.